ನಮಸ್ತೆ ಸ್ನೇಹಿತರೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕಾರ್ವಾಲೋ ಅನ್ನೋ ಕಾದಂಬರಿಯ ಮುಂದುವರಿದ ಭಾಗವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಭಾಗ ಏಳು ಆಗಿತ್ತು, ಇವತ್ತು ಭಾಗ ಎಂಟು, ಅಧ್ಯಾಯ ಹದಿನೈದು. ಈಗ ಮಂದಣ್ಣ ಯಾಕೆ ಕಾರ್ವಾಲೋ ಅವ್ರ ಬಗ್ಗೆ ಬೇಸರ ಮಾಡ್ಕೊಂಡಿರ್ತಾನೆ ಅನ್ನುವಂಥದ್ದನ್ನ ಲೇಖಕರು ಮಂದಣ್ಣ ಮತ್ತು ಕಾರ್ವಾಲೋ ನಡುವಿನ ಒಂದು ಸಂಧಿ ರೀತಿಯಲ್ಲಿ ಅವರು ವರ್ತಿಸಿರುವಂಥದ್ದನ್ನ ನಾವು ನೋಡಿದ್ವಿ. ಈಗ ಮುಂದಿನ ಭಾಗವನ್ನ ನೋಡೋಣ. ಇಲ್ಲ, ನೀನೇ ದಿಕ್ಕು, ನೀನೇ ನಿಂತು ಕೆಲಸ ಮಾಡಿಕೊಡ್ಬೇಕು ಎಂದು. ಲಕ್ಷ್ಮಣ ಒಬ್ಬ ಸ್ನೇಹ ಜೀವಿ. ಓದಲ್ಲಿ ತನ ಓದಲ್ಲಿ ತನಕ ಜವಾಬ್ದಾರಿಗಳನ್ನು ಮೈಮೇಲೆ ಎಳೆದುಕೊಳ್ಳುವುದೆಂದರೆ ಅವನಿಗೆ ಪಂಚಪ್ರಾಣ. ಮಂದಣ್ಣ ಕೇಳುವ ಮೊದಲೇ ಅವನು ಕೆಲಸ ಆರಂಭಿಸಿದ್ದ. ಒಂದು ದಿನ ಲಕ್ಷ್ಮಣ ಕೊಂಚ ಹಣ ಬೇಕೆಂದು ನನ್ನ ಬಳಿಗೆ ಬಂದ. ನಾಲ್ಕು ಸಾವಿರ ನಿನ್ನ ತಾಳಿಯೇ ಆಗಬೇಕೆಂದು ರಾಮಯ್ಯ ಪಟ್ಟು ಹಿಡಿದಿದ್ದಾನಂತೆ. ಹೆಣ್ಣಿನ ತಾಯಿಗೆ ಇಂತಿಂಥದ್ದೇ ಸೀರೆ ಆಗಬೇಕೆಂದು ಹಠ ಹಿಡಿದಿದ್ದಾನಂತೆ. ಮಂದಣ್ಣನ ಹಣವೆಲ್ಲ ಖರ್ಚಾಗಿ ಲಕ್ಷ್ಮಣನ ಬಳಿ ಇದ್ದ ಹಣವೂ ಖರ್ಚಾಗಿ ಈಗ ಅವರಿವರ ಬಳಿ ಹಣ ಸಂಗ್ರಹಿಸಬೇಕಾಗಿ ಬಂದಿದೆ ಎಂದು ಹೇಳಿದ. ದಿನಕ್ಕೊಂದು ತೊಂದರೆಯಂತೆ ಪುಂಖಾನುಪುಂಖವಾಗಿ ರಾಮಯ್ಯ ತಂದೊಡ್ಡುತ್ತಿದ್ದ ತೊಂದರೆಗಳಿಂದ ಲಕ್ಷ್ಮಣ ಬೇಸತ್ತು ಹೋಗಿದ್ದ. ಇವನದ್ದು ಯಾವ ಸುಡುಗಾಡು ಜಾತಿ ಸರ್, ಆದ್ರೆ ಹೆಸರೇ ಆದ್ರೆ ಹೆಸರೇ ಕೇಳಿರ್ಲಿಲ್ಲ.
ನಾನು ಮಡಿ ಒಕ್ಕಲಿಗ ಅಂತೆ. ಬ್ರಾಹ್ಮರಿ ಬ್ರಾಹ್ಮರಿಗಿಂತ ಹೆಚ್ಚಿಗೆ ಶಾಸ್ತ್ರ ಆಚಾರ ಮಾಡೋದಕ್ಕೆ ಬರ್ತಾರೆ ಆ ರಾಮಯ್ಯ. ಒಂದು ತೊಂದರೆ ಕೊಡ್ತಾನಂದ್ರೆ ಹೇಳೋದಲ್ಲ. ನೀವು ಕಾರ್ವಲೋ ಸಾಹೇಬ್ರೆಲ್ಲ ಮಂದಣ್ಣನ ಹಿಂದಿದ್ದೀರಿ ಹಿಂದಿದ್ದೀರಿಂತ ಗುಟ್ಟು ತಿಳ್ಕೊಂಡು ಮದುವೆ ಆಗೋಕ್ ಮುಂಚೆ ಸರಿಯಾಗಿ ಸುಲಿಯಬೇಕೆಂದು ಮಾಡ್ಕೊಂಡಿದ್ದಾರೆ ಅಂತ ಲಕ್ಷ್ಮಣ ಹೇಳ್ತಾನೆ. ಮಹಾರಾಯ, ಮಾತಾಡೋದಕ್ಕೆ ಈಗ ಕೈ ಹಾಕಿ ಆಗಿದೆ. ಆ ಮುಂಡೆ ಗಂಡನಿಗೆ ಮದ್ವೆ ಅಂತ ಒಂದ್ಸಾರಿ ಮಾಡಿ ಮುಗಿಸ್ಬಿಡ್ರಿ ಎಂದೆ. ಆ ರಾಮಯ್ಯನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೋದಿತ್ತು. ಮುಖ್ಯ ಈ ಮಂದಣ್ಣ ಎಬ್ಬೆಬ್ಗೆ ಎತ್ಕೊಂಡು ಅಂತಾರಲ್ಲ ಹಂಗಾಡ್ತಾನೆ. ಇವನ್ ಕೊಂಚ ಬಿಗಿ ಇದ್ರೆ ಆ ಗಾಂಚಲಿ ನನ್ನ ಮಗ ರಾಮಯ್ಯನಿಗೆ ಕೈಗೂಡ್ಸಿ ಬಿಡ್ಬೋದಿತ್ತು ಮಾಡಿ ಹಾಕಿದ್ದನಂತೆ. ಸದ್ಯಕ್ಕೆ ಮಂದಣ್ಣ ಏನಾದ್ರೂ ಲಕ್ಷ್ಮಣ ಹೇಳಿದಂತೆ ಕೇಳ್ಕೊಂಡು ಕೊಂಚ ಬಿಗಿಯಾಗಿದ್ದಿದ್ರೆ ನಾರ್ವೆ ರಾಮಯ್ಯನ ತಿಥಿ ಮಾಡಲು ತಯಾರಿದ್ದನೆಂದು ಕಾಣುತ್ತದೆ. ಮಂದಣ್ಣನ ದಂತ ಪಂಕ್ತಿಗಳು ಮದುವೆಯಾಗುವವರೆಗೂ ಶಾಶ್ವತವಾಗಿ ಕಿರಿದುಕೊಂಡಿದ್ದವು. ಏನಯ್ಯ ವಿಶೇಷ ಎಂದು ಕೇಳಿದವರಿಗೆಲ್ಲ ಮ್ಯಾರೇಜ್ ಒಂದು ವಿಶೇಷ ಎಂದು ಡಂಗೂರ ಸಾರಿಕೊಳ್ಳುತ್ತಿದ್ದ. ಮಂದಣ್ಣನ ಮದುವೆ ಬಗ್ಗೆ ನಾವೆಲ್ಲ ತೋರಿದ ಆಸೆ ಎಲ್ಲರೂ ಸಂಶಯದಿಂದ ನೋಡುವಂತಾಯಿತು. ಈವರೆಗೆ ಕೇವಲ ದೊಡ್ಡ ಮನುಷ್ಯರ ವರ್ಗಕ್ಕೆ ಮಾತ್ರ ಸೀಮಿತವಾಗಿದ್ದ ವದಂತಿಗಳು ಹಳ್ಳಿಗಳಲ್ಲಿ ಮಂದಣ್ಣನ ಮದುವೆಯ ಪ್ರಸ್ತಾಪ ಬರುತ್ತೆ ಭಾಗ ಹದಿನಾರಲ್ಲಿ. ಈಗ ಭಾಗ ಹದಿನೇಳು. ಮದುವೆ ದಿನ ನಾವೆಲ್ಲ ಇಲ್ಲದೆ ಇದ್ದಿದ್ರೆ ಮಂದಣ್ಣ ಮದುವೆ ಮದ್ವೆನೇ ಆಗೋದಿಲ್ಲ ಅಂತ, ನಾವೆಲ್ಲ ಇಲ್ದಿದ್ರೆ ಮಂದಣ್ಣ ಮದ್ವೆನೇ ಆಗೋದಿಲ್ವಂತೆ. ವದಂತಿಗಳಿಗೆಲ್ಲ ಬೆಲೆ ಕೊಟ್ಟು ದೂರಕ್ಕಿರೋದು ಬೇಡವೆಂದು ಮದುವೆಗೆ ಹೋದೆವು. ಸಣ್ಣ ಚಪ್ಪರ ಒಂದನ್ನು ಕಟ್ಟಿದ್ದರು. ನಾನು ಹೋಗಬೇಕಾದರೆ ಮೊದಲೇ ಕಾರ್ವಾಲೋ ಸಾಹೇಬ್ರು, ಪ್ರಭಾಕರ ಎಲ್ಲ ಬಂದಿದ್ದರು. ಪ್ರಭಾಕರ ಕಾರ್ವಾಲೋರವರಿಗೆ ಮದುವೆಯ ಶಾಸ್ತ್ರ, ಆಚಾರ, ವಿಧಿ ವಿಧಾನಗಳನ್ನು ವಿವರಿಸುತ್ತಿದ್ದ. ನಾನು ಹೋಗುತ್ತಿದ್ದಂತೆಯೇ ಅವರು ನಗುತ್ತಾ ಬನ್ನಿ ಬನ್ನಿ ಎಂದರು. ನಾನು ಹೋಗಿ ಕುಳಿತಿರಲಿಲ್ಲ. ಅಷ್ಟರಲ್ಲೇ ಯಾರೋ ಓ ಗಂಡಿನ ಕಡೆಯವರು ಬಂದ್ರು ಬಂದ್ರು ಎಂದು ಕೂಗಿದರು. ಹುಲ್ಲಿಗೆ ಬೆಂಕಿ ಹಾಕಿ ತಮಟೆ ಕಾಯಿಸ್ತಾ ಕುಳಿಸ್ ಕುಳಿತಿದ್ದ ಇಬ್ಬರು ಹರಿಜನರು ತಕ್ಷಣ ಎದ್ದು ಡಮ್ ಡಕ್ ಡಕ್ ಡಮ್ ಎಂದು ಬಲವಾಗಿ ತಮಟೆ ಬಡಿಯತೊಡಗಿದರು. ದಿಬ್ಬಣದ ಮುಂಭಾಗದಲ್ಲಿ ಲಕ್ಷ್ಮಣ ತಲೆಗೆ ಒಂದು ಟವಲ್ ಸುತ್ತಿಕೊಂಡು ಪೇಟದ ತರಹ ಮಾಡಿಕೊಂಡು ಕೇವಲ ಒಂದು ಪಂಚೆ ನೆಟ್ ಬನಿಯನ್ ತೊಟ್ಟುಕೊಂಡು ಬರುತ್ತಾ ಇದ್ದ. ಲಕ್ಷ್ಮಣ ಕೊಂಚ ವಯಸ್ಸಾದವನಂತೆ ಕಾಣಬೇಕೆಂದು ಅದಕ್ಕಾಗಿ ಇದೇ ರೀತಿ ವೇಷ ಧರಿಸಬೇಕೆಂದು ಮಂದಣ್ಣ ವಿಪರೀತ ಹಠ ಮಾಡಿದ್ದನಂತೆ. ಅವನ ಹಿಂದುಗಡೆಯೇ ಮಂದಣ್ಣ ಒಂದು ಪೇಟ ಕಟ್ಟಿಕೊಂಡು ಅದಕ್ಕೊಂದು ಬಾಸಿಂಗ ಸಿಕ್ಕಿಸಿಕೊಂಡು ಅದಕ್ಕೆ ನೇತುಕೊಂಡಿದ್ದ ಗಾಜಿನ ಕುಚ್ಚಗಳನ್ನೆಲ್ಲ ವಾಲಾಡಿಸುತ್ತಾ ಬರುತ್ತಿದ್ದ. ಕೈಯಲ್ಲಿ ಒಂದು ಚೆಂಡಿನ ಗದ್ದೆ ಹಿಡಿದುಕೊಂಡಿದ್ದ. ಮುಖ ನೋಡಿದೆ, ಗುರುತೇ ಸಿಕ್ಕಲಿಲ್ಲ. ಮೂವತ್ತೆರಡು ಹಲ್ಲುಗಳ ಹಿಂದೆ ಒಂದು ಮೂಗು, ಎರಡು ಕಣ್ಣುಗಳು ಮಾತ್ರ ಕಂಡವು. ಬೇರೆ ಯಾರೋ ಒಬ್ಬಾತ ಮಂದಣ್ಣನ ತಲೆ ಮೇಲೆ ಒಂದು ಛತ್ರಿ ಹಿಡಿದುಕೊಂಡಿದ್ದ. ಹಲವಾರು ಜನ ಹೆಂಗಸರು ಏನೇನೋ ಹೊತ್ತುಕೊಂಡಿದ್ದರು.
ಪ್ರಭಾಕರ ಕ್ಯಾಮರಾ ತಂದಿದ್ದ, ಜೊತೆಗೆ ಈಚೆಗೆ ಹೊಸದಾಗಿ ಕೊಂಡಿದ್ದ ಫ್ಲಾಶ್ ಲೈಟನ್ನು ತಂದಿದ್ದ. ಬರುವಾಗಲೇ ಮಂದಣ್ಣ ಪ್ರತಿ ಹೆಜ್ಜೆಗೂ ಪ್ರಭಾಕರ ಫೋಟೋ ತೆಗೆದದ್ದಾನೆ ತೆಗೆದಾನೇನೋ ಎಂದು ನಿರೀಕ್ಷಿಸುತ್ತಾ ನಿಧಾನ ಹೆಜ್ಜೆ ಇಡುತ್ತಾ ಬಂದ. ಅವನ ಹಿಂದೆ ಒಂದೆರಡು ಜನ ಹಳ್ಳಿ ಹುಡುಗರು ಅಕಸ್ಮಾತ್ ಪ್ರಭಾಕರ ಫೋಟೋ ತೆಗೆದರೆ ತಮ್ಮ ಮುಖವೂ ಬೀಳಲೆಂದು ಮಂತ್ರಿಗಳ ಹಿಂದೆ ಇಣುಕುವ ಸ್ಥಳೀಯ ಪುಡಾರಿಗಳಂತೆ ಹತ್ತಿರದಲ್ಲೇ ನಡೆದು ಬಂದರು. ಮಂದಣ್ಣ ಮದುವೆಗೆ ಮೊದಲೇ ಪ್ರಭಾಕರನಿಗೆ ಸಿಕ್ಕಿ, ಒಳ್ಳೆ ಪೋಜ್ ತಗೊಡ್ಬೇಕು ಪ್ರಭಾಕರಯ್ಯ, ನೋಡಿದ್ರೆ ಸಾಕು ಮದ್ವೆ ಆದ ಮದ್ವೆ ಅಂದಂಗೆ ಇರ್ಬೇಕು ಆದಂಗೆ ಇರ್ಬೇಕು ಆಯ್ತಾ, ಹೈ ಕ್ಲಾಸ್ ಪೋಜ್ ತೆಗಿಬೇಕು, ನಿಮ್ಗೆ ಗೊತ್ತಲ್ಲ ಜನ್ಮದಲ್ಲಿ ಒಂದೇ ಒಂದ್ಸರಿ ಮದ್ವೆ ಆಗೋದಂತ ಎಂದು ಅಂಗಲಾಚಿದ್ದನಂತೆ. ಅದಕ್ಕೆ ಪ್ರಭಾಕರ ಮೂವತ್ತಾರು ಫೋಟೋ ತೆಗೆಯಬಹುದಾದ ಒಂದು ಇಡೀ ರೋಲನ್ನೇ ಹಾಕಿಕೊಂಡು ಬಂದಿದ್ದ. ಕಾರ್ವಾಲೋ ಹೇಳಿದರು, ಬರೀ ಮಂದಣ್ಣನ ಹಲ್ಲು ಕಿರಿಯೋ ಮೂತಿ ಏನ್ ತೆಗಿತೀಯಾ, ಇವೆಲ್ಲ ಶಾಸ್ತ್ರ ಆಚಾರ ತಕ್ಕೋ ಎಂದು. ಎಲ್ಲ ಗಂಡಿನ ಕಡೆಯವರು ಚಪ್ಪರದೊಳಗೆ ಜಾಗ ಮಾಡಿಕೊಂಡರು. ಆದರೆ ಪರಿಸ್ಥಿತಿ ಶಾಂತವಾಗಿದ್ದುದು ಇದ್ದಕ್ಕಿದ್ದಂತೆ ಗೊಂದಲಗೊಳ್ಳುವಂತೆ ಕಂಡಿತು. ಗಂಡಿನ ಕಡೆಯ ಹೆಂಗಸೊಬ್ಬಳು ವಧುವಿಗೆ ಕೊಡುವ ಉಡುಗೊರೆಗಳ ಬುಟ್ಟಿಯನ್ನು ಮದುವೆ ಮಣೆ ಎದುರು ಇಟ್ಟಳು. ತಕ್ಷಣ ತೊಂದರೆ ಆರಂಭವಾಯಿತು. ಅಲ್ಲಿದ್ದ ಹೆಣ್ಣಿನ ಕಡೆಯ ಯಾರೋ ಯಾರ್ಯಾರೋ ಹೆಂಗಸರು ಅದನ್ನು ಪರೀಕ್ಷಿಸಲು ಲಘುಬಗೆಯಿಂದ ನುಗ್ಗಿದರು. ಒಬ್ಬಳು ಕೆಂಪು ಜಲ್ಲಿ ಕಾಗದದಲ್ಲಿ ಸುತ್ತಿಟ್ಟಿದ್ದ ಬಳೆ ಮತ್ತು ತಾಳಿ ಸರಗಳನ್ನು ತೆಗೆದು ನೋಡಿ ತಾತ್ಸಾರದ ಮುಖ ಮಾಡಿಕೊಂಡು, ಅಬ್ಬಬ್ಬ ನೆಗಕ್ಕೆ ಆಗಲ್ಲ, ಅಷ್ಟೊಂದು ತೂಕ ಇದೆಯಲ್ಲ ಎಂದು ತಮ್ಮ ಹೆಂಗಸರ ಕಡೆ ತಿರುಗಿ ಹೀಯಾಳಿಸಿದಳು. ಇವೆಲ್ಲ ಸಾಂಪ್ರದಾಯಿಕವಿರಬಹುದು ಎಂದು ಸುಮ್ಮನೆ ಆರಾಮಾಗಿ ಕುಳಿತಿದ್ದೆ. ಲಕ್ಷ್ಮಣನಿಗೆ ಕೋಪ ತಾಳಲಾಗಲಿಲ್ಲ. ಏ ಯಾವಳೆ ನೀನು, ನಿನ್ ಕೈ ಹಿಡ್ದು ನಿನ್ ಕೈ ಹಿಡ್ದು ಗಂಡ್ಸು ಏನ್ ನಿನ್ ಕುತ್ತಿಗೆ ಕುಸಿಯೋ ಅಂತದನ್ನ ಹಾಕಿದ್ದಾನೇನು ನೋಡೋಣ ಎಂದು ಅವಳ ಬಳಿಗೆ ನುಗ್ಗಿದ. ಈವರೆಗೂ ಹೆಣ್ಣಿನ ಕಡೆಯವರು ಕೊಟ್ಟ ಅಸಖ್ಯ ತೊಂದರೆಗಳನ್ನೆಲ್ಲ ಸಹಿಸಿ ಸಹಿಸಿ ಅವನ ತಾಳ್ಮೆ ಕೊನೆ ಹಂತ ಮುಟ್ಟಿತ್ತು. ಏ ಯಾರೋ ಅದು ತಾಳಿ ಕೈಯಾಕ್ತಿರ ಕೈಯಾಕ್ತಿಯೇನೋ ಎಂದು ಹಲವ ಹಲವರು ಹೆಂಗಸರು ನುಗ್ಗಿದರು. ನಾನು ಲಕ್ಷ್ಮಣ ತಾಳ್ಮೆ ತಾಳ್ಮೆ ಎಂದೆ. ತಮಟೆ ಸದ್ದಿನಲ್ಲಿ ನನ್ನ ಮಾತು ಯಾರಿಗೂ ಕೇಳಲಿಲ್ಲ. ಲಕ್ಷ್ಮಣನ ಬಿಸು ಬೀಸುತ್ತಿದ್ದ ಕೈಗಳು ಹಾಗೂ ಟವಲ್ಲಿನ ಪೇಟ ಹಲವಾರು ವನಿತಾ ಶಿರಸ್ಸುಗಳ ನಡುವೆ ಕಾಣುತ್ತಿತ್ತು. ಅಷ್ಟರಲ್ಲಿ ರಾಮಯ್ಯ ಮದುವೆ ಹೆಣ್ಣನ್ನು ಮಂಟಪಕ್ಕೆ ಹೊತ್ತು ತಂದು ಮಣೆ ಮೇಲೆ ನಿಲ್ಲಿಸಿದ. ತಕ್ಷಣ ಕೆಲವು ಹೆಂಗಸರು, ಅಲ್ಲ ರಾಮಯ್ಯ, ಪಾಪದವ ಅಂತ ಈ ತರ ಮೋಸ ಮಾಡ್ಬೋದಾ ಎಲ್ಲ ಉದ್ಗರಿಸುತ್ತಾ ರಾಮಯ್ಯನನ್ನು ಜಗಳದ ವರ್ತುಲದೊಳಕ್ಕೆ ಎಳೆದುಕೊಂಡರು. ಜಗಳಕ್ಕೆ ನಿಂತವರೊಬ್ಬರೂ ರಾಮಯ್ಯನ ಹಿತೈಷಿಗಳಾಗಿರಲಿಲ್ಲ. ಮಂದಣ್ಣ ಒಂದು ಮಾತು ಆಡದೆ ಹೆಣ್ಣಿನ ಮೋರೆ ನೋಡುತ್ತಾ ಹಲ್ಲು ಕಿರಿಯುತ್ತಾ ನಿಂತಿದ್ದ. ಜಗಳ ನಿಧಾನವಾಗಿ ಬಿಸಿಯೇರುತ್ತಾ ಹೋಯಿತು. ಮೋರೆ ನೋಡುತ್ತಾ ಹಲ್ಲು ಕಿರಿಯುತ್ತಾ ನಿಂತಿದ್ದಂತಹ ಮಂದಣ್ಣ ಹಲವಾರು ಜನ ಕಳ್ಳಬಟ್ಟಿ ಏರಿಸಿಕೊಂಡು ಬಂದಿದ್ದವರು ಗುಂಪಿನೊಳಗೆ ಪ್ರವೇಶಿಸಿದ ಕೂಡಲೇ ಕೈ ಕೈ ಮಿಲಾಯಿಸ ಮಿಲಾಯಿಸುವವರೆಗೂ ಹೋಯಿತು. ಆ ನಿಮಿಷದಲ್ಲಿ ದೈವಕೃಪೆ ಎಂಬಂತೆ ಪಳ್ ಎಂದು ಒಂದು ಮಿಂಚು ಎಲ್ಲರ ಕಣ್ಣನ್ನು ಕುಕ್ಕಿತು. ಆ ಕ್ಷಣ ಮದುವೆ ಮನೆಯ ರಣರಂಗರು ಪಕ್ಕ ನಿಂತಿದ್ದರು ಎಲ್ಲರಿಗೂ ಎಂಥ ಅಚಾತುರ್ಯವಾಯಿತು ಎಂದೆನಿಸಿತು. ಎಲ್ಲರೆದುರು ಜಗಳವಾಡಿದ ಜಗಳವಾಡಿದೆವೆಂದಲ್ಲ ಜಗಳವಾಡಿದವಲ್ಲ, ಕ್ಯಾಮ್ರಕ್ಕೆ ಸರಿಯಾಗಿ ಪೋಸ್ ಕೊಡ್ಲಿಲ್ವಲ್ಲ ಎಂದು ಪ್ರಭಾಕರ ಕ್ಯಾಮ್ರಾ ಇನ್ನೂ ಗುರಿ ಹಿಡಿಯುತ್ತಿರುವುದನ್ನು ನೋಡಿ ಜಗಳ ನಿಲ್ಲಿಸಿ ಅಭಿನಯಪೂರ್ವಕವಾಗಿ ಸರಿದು ನಿಲ್ಲತೊಡಗಿದರು. ಲಕ್ಷ್ಮಣ ವಾಸ್ತವ ಪ್ರಜ್ಞೆಯ ಪ್ರಜ್ಞೆಯನ್ನು ಎಂದೂ ಕಳೆದುಕೊಳ್ಳದ ಚಾಣಾಕ್ಷ. ಎಲ್ಲಿ ಎಲ್ಲ ಸ್ವಲ್ಪ ಈಗ ಬನ್ನಿ ಎಂದು ಎಲ್ಲರನ್ನೂ ನಿಲ್ಲಿಸಬೇಕಾದ ಕಡೆ ನಿಲ್ಲಿಸಿ, ಕೂರಿಸಬೇಕಾದ ಕಡೆ ಕೂರಿಸಿ ಫೋಟೋಕ್ಕೆ ರಂಗ ಸರಿ ಮಾಡುವವನಂತೆ ನಟಿಸಿದ. ಪ್ರಭಾಕರನ ಕಡೆಗೆ ತಿರುಗಿ ಕಣ್ಣು ಒಡೆದ. ಪ್ರಭಾಕರ ಇನ್ನೊಂದು ಫ್ಲಾಶ್ ಒಡೆದ. ತಕ್ಷಣ ತಡೀರಿ, ನಾ ಹೇಳ್ತೀನಿ, ಆಮೇಲೆ ತೆಗೀರಿ ಎಂದು ಮದುವೆ ಶಾಸ್ತ್ರದ ಮುಂದಿನ ಹಂತಕ್ಕೆ ಸರಿದ. ಎಲ್ಲರೂ ಜಗಳ ನಿಲ್ಲಿಸಿ ಮಂತ್ರಮುಗ್ಧರಂತೆ ಫೋಟೋಗಾಗಿ ನಾಟಕವಾಡುವಂತೆ ಮದುವೆಯನ್ನು ಹಂತ ಹಂತವಾಗಿ ಅಭಿನಯಿಸತೊಡಗಿದರು. ಕೊಂಚ ಹೊಗೆ ಎಲ್ಲರಿಗೂ ಮರವು ಉಂಟಾಯಿತು. ಇತ್ತ ನೋಡಿದರೆ ತಾಳಿ ಕಟ್ಟಿಯಾಗಿ ಹೋಗಿದೆ. ಎಲ್ಲರಿಗೂ ಒಳಗೊಳಗೆ ಮೂರ್ಖರಾದೆವೇನೋ ಎಂದೆನಿಸಿತು. ಮಂದಣ್ಣನ ಹೆಂಡ್ತಿ ರಾಮಿಯನ್ನು ನೋಡಿದೆ. ಅವಳಲ್ಲಿ ಎದ್ದು ಕಂಡ ಒಂದೇ ಅಂಶವೆಂದರೆ ಅವಳ ವಯಸ್ಸಿಗೂ ಗಾತ್ರಕ್ಕೂ ತಾಳಮೇಳವಿಲ್ಲದಂತಿದ್ದ ಅವಳ ಬೃಹದಾಕಾರದ ಎರಡು ಮೊಲೆಗಳು. ಇವೇ ಮಂದಣ್ಣನ ತಲೆ ಕೆಡಿಸಿರಬೇಕೆಂದು ನಾನು ಊಹಿಸಿದೆ. ಮದುವೆಯ ಅನಂತರ ನಾನು ಕಾರ್ವಲೋ, ಪ್ರಭಾಕರ, ಲಕ್ಷ್ಮಣ ಕೊಂಚ ದೂರದಲ್ಲೇ ಮರದ ಕೆಳಗೆ ಮಾತನಾಡುತ್ತಾ ನಿಂತಿದ್ದೆವು. ಲಕ್ಷ್ಮಣನು ಪ್ರಭಾಕರ ಕೊಂಚ ಹೊತ್ತಿನ ಅನಂತರ ಕೆಲವರು ನಾರ್ವೆ ರಾಮಯ್ಯನ ಮನೆಯಿಂದ ಹೊರಬಿದ್ದರು. ಪಗಡುದಸ್ತಾಗಿ ಶರಾಬು ಕುಡಿದುಕೊಂಡು ಅಮಲಿನಲ್ಲೇ ವಿಚಿತ್ರ ಗತಿಯಲ್ಲಿ ಕಾಲು ಹಾಕುತ್ತಾ ನಮ್ಮ ಕಡೆಗೆ ಕುತೂಹಲದ ನೋಟ ಬೀರಿ ಹೋದರು. ಬಹುಶಃ ಒಳಗೆ ಕಳ್ಳಬಟ್ಟಿ ಶರಾಬಿನ ಸಮಾರಾಧನೆ ಭರ್ಜರಿಯಾಗಿ ನಡೆಯುತ್ತಿರಬಹುದೆಂದು ಊಹಿಸಿದೆ. ನಾವು ಮಂದಣ್ಣನಿಗೆ ಹೋಗುತ್ತೇವೆಂದು ತಿಳಿಸಿ ಹೊರಡಬೇಕೆಂದು ಸಿದ್ಧರಾಗುವಷ್ಟರಲ್ಲೇ ಅವನು ಏದುಸಿರು ಬಿಡುತ್ತಾ ಭೀತ ಸ್ವರದಲ್ಲಿ, ಸರ್, ನೀವೆಲ್ಲ ಹೋದ್ಮೇಲೆ ಹೆಣ್ಣಿನ ತಮ್ಮಂದ್ರು ಇನ್ನೊಂದಿಬ್ರು ಸೇರ್ಕೊಂಡು ನಾನು ಹೊಡಿಬೇಕು ಅಂತಿದ್ದಾರೆ ಎಂದ. ಏ ಸುಮ್ನಿರೋ, ನಿನ್ನ ಹರ್ಕು ಬಾಯಿ ಬೊಗಳೆ ಇನ್ನಾದ್ರೂ ಕಡಿಮೆ ಮಾಡು ಎಂದು ನಾನು ರೇಗಿದೆ. ಹೊಡಿಲು ಬಿಡು ಬಡ್ಡಿ ಮಗ್ನೆ, ನಾನೇ ಬಾರಿಸ್ಬೇಕು ಎಂದಿದ್ದೆ, ಅವ್ರು ಮಾತ್ ಮಾಡ್ತಾರಷ್ಟೇ ಈಗ ಎಂದ ಲಕ್ಷ್ಮಣ. ಲಕ್ಷ್ಮಣಣ್ಣ, ಮೂಗು ಮಠ ಕುಡ್ದಿದ್ದಾರೋ, ಈಗ ತಾನೇ ಮದೊಳಿಗೇನೆ ಬಂದು ಮದೊಳಿಗೇನೆ ಬಂದು ಹೇಳಿ ಹೋಯ್ತು ಎಂದು ವಿಷಾದದಿಂದ ಹೇಳಿದ ಮಂದಣ್ಣ.
ಆ ಮದದೊಳಗೇನೆ ಬಂದು ಹೇಳಿ ಹೋಯ್ತು. ನಾನು ಇನ್ ಇದೊಳ್ಳೆ ಪೀಕ್ಲಾಟಕ್ಕೆ ಬಂತಲ್ಲ ಎಂಬಂತೆ ಅತ್ತಿತ್ತ ನೋಡಿದೆ. ನಮ್ಮ ಸಂದಿಗ್ಧ ಪರಿಸ್ಥಿತಿ ತಿಳಿದ ಲಕ್ಷ್ಮಣ, ನೀವು ಸಾಹೇಬ್ರೆಲ್ಲ ಹೊರಡಿ ಸರ್, ನಾನು ನಿಧಾನಕ್ಕೆ ಬರ್ತೀನಿ, ಪ್ರಸ್ಥಾನ ಮಾಡಿ ಮುಗಿಸೇ ಬರ್ತೀನಿ, ಆಮೇಲೆ ನನ್ನ ಹಿಡ್ಕೋತಾರೆ ಇವರು ಎಂದು ಹೇಳಿದ. ಅದಕ್ಕೇನು ಫೋಟೋಗ್ರಾಫರ್ ಬೇಡ ತಾನೇ ನಿಂಗೆ ಎಂದೆ. ಮಂದಣ್ಣ ಲಕ್ಷ್ಮಣ ಇಬ್ಬರು ಗಾಬರಿಯಲ್ಲಿ ನಗುತ್ತಾ ಮದುವೆ ಚಪ್ಪರದ ಒಳಗೆ ನಡೆದರು. ಮಂದಣ್ಣ ಮದುವೆಯ ಅಧ್ಯಾಯ ಹದಿನೆಂಟು. ಮಂದಣ್ಣನ ಮದುವೆಯಾದ ಮೂರು ದಿನಕ್ಕೆ ಒಂದು ಗಾಡಿಯಲ್ಲಿ ಏಳು ಜೇನು ಪೆಟ್ಟಿಗೆ ಹಾಕಿಕೊಂಡು ಬಂದ. ಹಳೆಯ ಜೇನು ಪೆಟ್ಟಿಗೆಗಳನ್ನು ಎಲ್ಲೆಲ್ಲೋ ಸಂಗ್ರಹಿಸಿದ್ದ. ಒಂದೊಂದಕ್ಕೆ ಆರೇಳು ರೂಪಾಯಿಗಳಂತೆ ಒಟ್ಟು ನಲವತ್ತೆಂಟು ರೂಪಾಯಿಗಳಾಯ್ತದೆಂದು ಹೇಳಿ ನನ್ನ ಕೈಲಿ ಹಣ ತೆಗೆದುಕೊಂಡ. ಯಾರ್ಯಾರ್ದೋ ಮನೆ ಕೊಟ್ಟಿಗೆ ಅಟ್ಟಗಳ ಮೇಲೆಲ್ಲ ಹತ್ತಾಡಿ ಅವರು ಉಪಯೋಗಿಸದೇ ಎಸೆದಿದ್ದ ಜೇನು ಪೆಟ್ಟಿಗೆಗಳ ಧೂಳು ಒಡೆದು ದುರಸ್ತಿ ಮಾಡಿ ತೆಗೆದುಕೊಂಡು ಬಂದಿದ್ದ. ಹಳೆ ಪೆಟ್ಟಿಗೆಗಳಾದರೆ ಒಳ್ಳೆಯದು, ಹೊಸ ಪೆಟ್ಟಿಗೆಗಳಲ್ಲಿ ವಾರ್ನಿಸ್ ವಾಸನೆ ಇರೋದ್ರಿಂದ ಜೇನು ಕೂರಿಸುವುದು ಕಷ್ಟವೆಂದು ಹೇಳಿದ. ಪ್ಯಾರ, ಹ್ಮ್ ಏನ್ ಮಂದಣ್ಣ ನಿಕಾ ಆಯ್ತಾ? ನಮ್ಮ ಜಾತಿಗೆ ಸೇರಿದ್ರೆ ನಾಲ್ಕು ಮದುವೆ ಆಗ್ಬೋದು ನೀವು ನೋಡು ಎಂದ. ಏ ಸುವರ್ ತಿಂತೀಯ, ನಿಂಗೆ ನಿಂಗೆಂತದೋ ಜಾತಿ ಎಂದು ಮಂದಣ್ಣ ಟೀಕಿಸಿದ. ಮಂದಣ್ಣ, ನಿಂಗವೆಲ್ಲ ಗೊತ್ತಾಗಕ್ಕಿಲ್ಲ, ನಮ್ಮ ಜಾತಿಲಿ ನಾಲ್ಕು ನಿಕಾ ಮಾಡ್ಕೊಂಡ್ರೆ ಮಕ್ಕಾ ಯಾತ್ರೆ ಹೋಗ್ ಬಂದಂಗೆ. ಹೋಗೋ ಹೋಗೋ, ನಾಲ್ಕು ನಿಕಾ ಆದ್ರೇನು ಎಂಟು ನಿಕಾ ಆದ್ರೇನು, ನಿಂಗೆ ನಿಧಾನ ಕೇಳ್ತೀನಿ ಎಂದ ಪ್ಯಾರ. ಏ ಏನ್ರೋ ಅದು ಅಲ್ಕ ಬಡ್ಡಿ ಮಕ್ಳ, ನಿಮ್ಮ ಚಡ್ಡಿ ಸಮಾಚಾರ ಎಲ್ಲ ಇಲ್ಲಿ ಎತ್ತಬೇಡಿ ಎಂದು ಇಬ್ಬರಿಗೂ ಬೈದೆ. ಮಂದಣ್ಣನಿಗೆ ಊಟ ಮಾಡಿ ಹೋಗೆಂದೆ. ಮಾವನ ಮನೆಗೆ ಊಟಕ್ಕೆ ಹೋಗ್ತೀನಿ, ಇಲ್ದಿದ್ರೆ ಏನಾರ ತಪ್ಪು ತಿಳಿತಾರೆ ಎಂದೇಳಿ ಕತ್ತಲಾದ್ಮೇಲೆ ಬಂದು ಕಾಡೊಳಗೆ ಇಟ್ಟಿದ್ದ ಮಡಕೆ ಜೇನು ಕೂಡಿಸಿ ಕೊಡ್ತೀನಿ ಅಂತ ಊರೊಳಗೆ ಹೋದ. ಮಂದಣ್ಣನಿಗೆ ಒಂದು ಅಡಾವುಡಿ ಮದುವೆ ಮಾಡಿದ್ರು ದೊಡ್ಡೋರ್ ಮಾತಿಗೆ ಮರ್ಯಾದೆ ಕೊಡ್ಬೇಕಂತ ನಾನು ಕೂಡ ಸುಮ್ಮನಿದ್ದೀನಿ ಅಂತ ನಾರ್ವೆ ರಾಮಯ್ಯ ಕುಡಿದುಕೊಂಡು ಮಾತಾಡ್ತಿದ್ನಂತೆ. ಅವಸರದಲ್ಲಿ ಮದುವೆ ಮಾಡಿದ್ದು ನೋಡಿ ಅನೇಕರು ಅನೇಕ ವಿಧವಾಗಿ ಮಾತನಾಡಿಕೊಂಡ್ರಂತೆ. ಕಾರ್ವಲೋ ಸಾಹೇಬ್ರ ಕಿವಿವರೆಗೆ ಇದೆಲ್ಲ ಹೋಗ್ದಿದ್ರು ನನ್ನ ಕಿವಿಗೂ ಪ್ರಭಾಕರನ ಕಿವಿಗೂ ಆಗೀಗ ಬೀಳ್ತಿತ್ತು. ಬಿಡೋ ಮಂದಣ್ಣ, ಅದ್ರಲ್ಲೇನಿದೆ, ಕಂಡೋರ್ ಮಾತ್ಕೆಲ್ಲ ನೀನ್ ಯಾಕೆ ಚಿಂತೆ ಮಾಡ್ತಿ ಅಂತ ನಾವು ಹೇಳುವ ಸ್ನೇಹದ ಮಾತುಗಳಿಗೋಸ್ಕರ ಮಂದಣ್ಣ ನನ್ನದೊಂದು ಪಂಚೆಯನ್ನು ಜೇನು ಮಡಿಕೆಗೆ ಸುತ್ತಿ ತರಲು ತೆಗೆದುಕೊಂಡು ಟಾರ್ಚ್ ಹಿಡಿದುಕೊಂಡು ಕಾಡಿಗೆ ಹೋದರು. ಜೇನು ಮಡಿಕೆ ಕಾಡಿನಿಂದ ಕತ್ತಲಾದ ಮೇಲೆ ತರಬೇಕಂತೆ. ಎಲ್ಲ ಹೊರಗೋಗಿದ್ದ ಜೇನುಗಳು ಬಂದು ಗೂಡಿನಲ್ಲಿ ಕುಳಿತಿರ್ತವೆಂದು ಇರಬಹುದು. ಕೊಂಚ ಹೊತ್ತಿನ ನಂತರ ಪಂಚೆಯಲ್ಲಿ ಜೇನು ಮಡಿಕೆ ಸುತ್ತಿಕೊಂಡು ಪ್ಯಾರನ ಕೈಯಲ್ಲಿ ಒರೆಸಿಕೊಂಡು ಮಂದಣ್ಣ ಬಂದ. ಮಂದಣ್ಣನ ಕಾಲಿಗೆ ಗಾಯವಾಗಿತ್ತು. ಯಾವುದೋ ಕೂಳೆ ಕಾಲಿಗೆ ಕತ್ತಲಲ್ಲಿ ತಾಗಿತ್ತೆಂದು ಹೇಳಿದ.
ಪ್ಯಾರ, ಎಲ್ಲ ಸುಳ್ಳು, ಇಂಥ ಬೆಳದಿಂಗ್ಳು ಇದೆ. ಕಿವಿ ಸರಿಯಾದ ದಾರಿಲಿ ಕರ್ಕೊಂಡೋಗಿ ಕರ್ಕೊಂಡು ಬಂದಿದ್ದಾನೆ. ಸರಿಯಾಗಿ ಒಂದು ದರಾಮ್ ಶರಾಬ್ ಏರಿಸ್ಕೊಂಡು ಅಡ್ರ ಬಡ್ರ ಅಡ್ರ ಬಡ್ರ ಕಾಲಾಗ್ತಾ ಬಂದ್ರೆ ಇನ್ನೇನ್ ಮಾಡ್ತದೆ ಎಂದು ಗುಟ್ಟು ಬಿಟ್ಟ. ಮಂದಣ್ಣ ಪ್ಯಾರನತ್ತ ಕೋಪದಿಂದ ನೋಡಿದ. ಏನೋ ಮಂದಣ್ಣ, ಕುಡಿಯೋದ್ ಬೇರೆ ಕಲ್ತಿದ್ಯಾ ಎಂದೆ. ಬೇಡ ಬೇಡ ಅಂದ್ರು ಒಂಚೂರು ತಗೋ, ನಿಶಾ ಏರೋದಿಲ್ಲ ಅಂತ ಒಂದೇ ಸಮ ಬಲವಂತ ಮಾಡ್ಬಿಟ್ಟ ಸರ್ ನಮ್ಮ ಮಾವ, ಎಂತ ಮಾಡ್ತೀರಾ ಎಂದು ಮಂದಣ್ಣ ಹೇಳಿದ. ಹನಿಮೂನಿನ ಉದ್ವೇಗದಲ್ಲಿ ಏನೋ ಮಾಡಿದ್ದಾನೆಂದುಕೊಂಡು ಹೆಚ್ಚು ಮಾತನಾಡದೆ ಸುಮ್ಮನಾದೆ. ನಾಳೆ ಹಂದಿ ಕಡಿತಾರಂತೆ ಸರ್, ಪಿಗ್ ಮಟನ್ ಬಂದು ಜೇನನ್ನ ಪೆಟ್ಟಿಗೆ ಕೂರಿಸ್ಕೊಡ್ತೀನಿ ಎಂದು ಹೇಳಿ ಹೋದ. ಬೆಳಗಿನ ಜಾವ ಎದ್ದಾಗ ಕುರೋ ಎಂದು ಹಂದಿಯ ಚಿ ಕಿರಿಚಾಟ ಊರಿನ ಕಡೆಯಿಂದ ಕಹಳೆ ಮೊಳಗಿದಂತೆ ಕೇಳಿಸುತ್ತಿತ್ತು. ತುತ್ತೆರಿ ಸುವರ್ಕ ಬೊಂಬ್ಡ ಎಂದು ಪ್ಯಾರ ತನಗೆ ತಾನೇ ಎಂಬಂತೆ ಹೇಳಿಕೊಳ್ಳುತ್ತಿದ್ದ. ಇಲ್ಲಿಗೆ ಅಧ್ಯಾಯ ಹದಿನೆಂಟು ಆಗುತ್ತೆ. ಇನ್ನು ಮುಂದಿನ ಅಧ್ಯಾಯ ಹತ್ತೊಂಬತ್ತನ್ನು ಮುಂದಿನ ಭಾಗದಲ್ಲಿ ಮಾಡಿಕೊಡ್ತೀನಿ. ಇಲ್ಲಿವರೆಗೂ ಈ ಒಂದು ಕಾದಂಬರಿಯ ಭಾಗ ಇರಲಿ. ಮುಂದಿನ ಭಾಗದಲ್ಲಿ ಉಳಿದಂತಹ ಅಧ್ಯಾಯವನ್ನು ಮಾಡಿಕೊಡ್ತೀನಿ. ಎಲ್ರಿಗೂ ಧನ್ಯವಾದ. ಮೆಸೇಜ್ ಮಾಡಿರುವಂಥವ್ರಿಗೂ ಕೂಡ ಧನ್ಯವಾದಗಳು.